ನಮಸ್ಕಾರ, ರಿಪೋರ್ಟರ್ಸ್ ಬುಲೆಟಿನ್ಗೆ ಸ್ವಾಗತ. ನಾನು ಪ್ರವೀಣ್. ನಮ್ಮ ಎಲ್ಲಾ ಜಿಲ್ಲಾ ವರದಿಗಾರರು ನನ್ನ ಜೊತೆ ಇದೀಗ ಲೈವ್ ಆಗಿ ಕನೆಕ್ಟ್ ಆಗಿದ್ದಾರೆ. ಇದೀಗ ರಿಪೋರ್ಟರ್ಸ್ ಬುಲೆಟಿನ್ ನಲ್ಲಿ ಮೊದಲ ಸುದ್ದಿಯನ್ನ ನೋಡ್ತಾ ಹೋಗೋಣ ಬನ್ನಿ. ಕರ್ನಾಟಕದ ಜನಪ್ರಿಯ ಶೋ ಆದಂತ ಬಿಗ್ ಬಾಸ್ ನಡೀತಾ ಇದ್ದ Jollywood ಸ್ಟುಡಿಯೋದಲ್ಲಿ ಪರಿಸರ ನಿಯಮವನ್ನ ಉಲ್ಲಂಘನೆ ಮಾಡಿದೆ ಎಂಬ ಕಾರಣಕ್ಕಾಗಿ ಸಂಕಷ್ಟ ಎದುರಿಸ್ತಾ ಇದೆ. ಹೀಗಾಗಿ ಬೆಂಗಳೂರು ದಕ್ಷಿಣ ಡಿಸಿ ಅವರು ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಹೀಗಾಗಿ ರಿಟ್ ಅರ್ಜಿಯನ್ನು ವಾಪಸ್ ಪಡೆದಿದ್ದಾರೆ. ಇನ್ನು ಮುಂದೆ ಬಿಗ್ ಬಾಸ್ ನಡೆಯುತ್ತಾ ನಡೆಯಲ್ವಾ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ನಿಯಮಬಾಹಿರವಾಗಿ Jollywood ರೆಸಾರ್ಟ್ನಲ್ಲಿ Pollution Board ಕೆಲವೊಂದಿಷ್ಟು ನಿಯಮಗಳನ್ನ ಉಲ್ಲಂಘನೆ ಮಾಡಿ ನಡೀತಾ ಇದ್ದಂತಹ Bigg Boss show season twelve ಇದನ್ನ ಸಂಪೂರ್ಣವಾಗಿ ಈಗ ಸ್ಥಗಿತ ಮಾಡಲಾಗಿದೆ, ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಇದರ ನಡುವೆ ಕಾನೂನು ಹೋರಾಟವನ್ನ ಮಾಡಿದಂತಹ Jollywood ಸಂಸ್ಥೆ ಇತ್ತಲ್ಲ, ಈಗ ತಾನು ಸಲ್ಲಿಸಿದಂತಹ ರಿಟ್ ಅರ್ಜಿಯನ್ನ ವಾಪಸ್ ತೆಗೆದುಕೊಳ್ಳುವ ಮೂಲಕ ಡಿಸಿ ಅವರನ್ನ ಭೇಟಿಯಾಗಿ ನಮಗೆ ಹತ್ತು ದಿನಗಳ ಕಾಲಾವಕಾಶವನ್ನ ಕೇಳಿದ್ದಾರೆ. ಡಿಸಿ ಅವರು ಹತ್ತು ದಿನಗಳ ಕಾಲಾವಕಾಶವನ್ನ ಕೊಡ್ತೀವಿ, ಆದ್ರೆ ನಮ್ಮ ಕೈಯಲ್ಲಿಲ್ಲ, ವಾಯುವ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೈಯಲ್ಲಿದೆ ಅನ್ನೋದನ್ನ ಹೇಳಿದ್ದಾರೆ. ಹೀಗಾಗಿ ಈಗ ಚೆಂಡು Pollution Board ಕೈಯಲ್ಲಿದೆ. ಹೀಗಾಗಿ ಒಂದ್ ವೇಳೆ Pollution Board ಏನಾದ್ರೂ ಗೇಟ್ ಅನ್ನ ತೆರೆಯೋದಕ್ಕೆ ಅವಕಾಶವನ್ನ ಕೊಡ್ತು ಅಂತ ಹೇಳಿ ಆದ್ರೆ, ತನ್ನ ಆದೇಶವನ್ನ ವಾಪಸ್ ತೆಗೆದುಕೊಳ್ತು ಅಂತ ಹೇಳಿ ಆದ್ರೆ Jollywood Studio ಓಪನ್ ಆಗುತ್ತೆ. ಇವತ್ತೇ ಇವತ್ತೇ ಬಿಗ್ ಬಾಸ್ ನ ಸ್ಪರ್ಧಿಗಳೆಲ್ಲರೂ ಕೂಡ Jollywood ಸ್ಟುಡಿಯೋಗೆ ಶಿಫ್ಟ್ ಆಗುವಂತ, ಸ್ಥಳಾಂತರ ಆಗುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಟ್ಟಾರೆ ಇದೆಲ್ಲ ತಾಂತ್ರಿಕವಾದಂತಹ ಕಾರಣಗಳಿದಾವಲ್ಲ, ಇದನ್ನ ಹೊರತುಪಡಿಸಿ ಈಗಲ್ಟನ್ ರೆಸಾರ್ಟ್ ನಲ್ಲಿ ಇರುವಂತಹ ಹದಿನೇಳು ಸ್ಪರ್ಧಿಗಳು ಕೂಡ ಇನ್ನೇನು ಕೆಲವೇ ಹೊತ್ತಿನಲ್ಲಿ Jollywood ಸ್ಟುಡಿಯೋದ ಒಳಗಡೆ ಇರುವ ಲಕ್ಸುರಿ ಮನೆ ಬಿಗ್ ಬಾಸ್ ಹೌಸ್ ನ ಒಳಗಡೆ ಶಿಫ್ಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಭಾರಿ ಕುತೂಹಲ ಇದೆ. ಕಾನೂನು ಹೋರಾಟ ರಿಟ್ ಅನ್ನ ವಾಪಸ್ ಪಡೆದಿರೋದ್ರಿಂದಾಗಿ ಬಹುತೇಕ ಇವತ್ತೇ ಶಿಫ್ಟ್ ಆಗ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಇದೆ. ಆದ್ರೆ ಈ ಹೊತ್ತಿನ ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ಶಿಫ್ಟ್ ಆಗೋದು ಬಹುಶಃ ರಾತ್ರಿ ಹೊತ್ತಿಗೆ ಆಗ್ಬಹುದು ಅಂತೇಳಿ ಹೇಳ್ತಾ ಇದ್ದಾರೆ. ಸದ್ಯಕ್ಕಂತೂ ಭಾರಿ ಕುತೂಹಲ ಇದೆ. ಇಡೀ ರಾಜ್ಯದ ಜನ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಬಿಗ್ ಬಾಸ್ ಶೋಗೆ ಎದುರಾಗಿರುವಂತ ಇದೊಂದು ಕಂಟಕ ಇದೆಯಲ್ಲ, ಇದನ್ನ ಸರಿಪಡಿಸಿಕೊಂಡು ಹತ್ತು ದಿನದ ಒಳಗಡೆ ಎಲ್ಲಾ ನೋಟಿಸ್ ಅನ್ನ ಅವ್ರು ಕೊಟ್ಟಿದ್ರು ಕೂಡ ಉಲ್ಲಂಘನೆ ಮಾಡಿದ್ರು. ಎಲ್ಲಾ ನಿಯಮಗಳನ್ನ ಪಾಲಿಸಿಕೊಂಡು ನಾವು ಎಲ್ಲವನ್ನು ಕೂಡ ಸರಿಪಡಿಸಿಕೊಳ್ತೀವಿ ಅಂತೇಳಿ ಹೇಳಿರೋದ್ರಿಂದಾಗಿ ಬಹುತೇಕ ಇವತ್ತೇ ಫೈನಲ್ ಆಗಿ ಏನಾದ್ರೂ Jollywood ಸ್ಟುಡಿಯೋದ ಅಥವಾ ಆ ಒಂದು ರೆಸಾರ್ಟ್ ನ ಬಾಗಿಲು ಓಪನ್ ಆಯ್ತು ಅಂತ ಹೇಳಿದ್ರೆ ಎಲ್ಲಾ ಸ್ಪರ್ಧಿಗಳು ಶಿಫ್ಟ್ ಆಗ್ತಾರೆ. ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆಗೆ ನಾನು ರಂಜಿತ್ ಶ್ರೀಯ, Republic Kannada, ಬಿಡದಿ.
ನಮಸ್ಕಾರ, ರಿಪೋರ್ಟರ್ಸ್ ಬುಲೆಟಿನ್ಗೆ ಸ್ವಾಗತ. ನಾನು ಪ್ರವೀಣ್. ನಮ್ಮ ಎಲ್ಲಾ ಜಿಲ್ಲಾ ವರದಿಗಾರರು ನನ್ನ ಜೊತೆ ಇದೀಗ ಲೈವ್ ಆಗಿ ಕನೆಕ್ಟ್ ಆಗಿದ್ದಾರೆ. ಇದೀಗ ರಿಪೋರ್ಟರ್ಸ್ ಬುಲೆಟಿನ್ ನಲ್ಲಿ ಮೊದಲ ಸುದ್ದಿಯನ್ನ ನೋಡ್ತಾ ಹೋಗೋಣ ಬನ್ನಿ. ಕರ್ನಾಟಕದ ಜನಪ್ರಿಯ ಶೋ ಆದಂತ ಬಿಗ್ ಬಾಸ್ ನಡೀತಾ ಇದ್ದ Jollywood ಸ್ಟುಡಿಯೋದಲ್ಲಿ ಪರಿಸರ ನಿಯಮವನ್ನ ಉಲ್ಲಂಘನೆ ಮಾಡಿದೆ ಎಂಬ ಕಾರಣಕ್ಕಾಗಿ ಸಂಕಷ್ಟ ಎದುರಿಸ್ತಾ ಇದೆ. ಹೀಗಾಗಿ ಬೆಂಗಳೂರು ದಕ್ಷಿಣ ಡಿಸಿ ಅವರು ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಹೀಗಾಗಿ ರಿಟ್ ಅರ್ಜಿಯನ್ನು ವಾಪಸ್ ಪಡೆದಿದ್ದಾರೆ. ಇನ್ನು ಮುಂದೆ ಬಿಗ್ ಬಾಸ್ ನಡೆಯುತ್ತಾ ನಡೆಯಲ್ವಾ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ನಿಯಮಬಾಹಿರವಾಗಿ Jollywood ರೆಸಾರ್ಟ್ ನಲ್ಲಿ Pollution Board ನ ಕೆಲವೊಂದಿಷ್ಟು ನಿಯಮಗಳನ್ನ ಉಲ್ಲಂಘನೆ ಮಾಡಿ ನಡೀತಾ ಇದ್ದಂತಹ Bigg Boss show season twelve ಇದನ್ನ ಸಂಪೂರ್ಣವಾಗಿ ಈಗ ಸ್ಥಗಿತ ಮಾಡಲಾಗಿದೆ, ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಇದರ ನಡುವೆ ಕಾನೂನು ಹೋರಾಟವನ್ನ ಮಾಡಿದಂತಹ Jollywood ಸಂಸ್ಥೆ ಇತ್ತಲ್ಲ, ಈಗ ತಾನು ಸಲ್ಲಿಸಿದಂತ ರಿಟ್ ಅರ್ಜಿಯನ್ನ ವಾಪಸ್ ತೆಗೆದುಕೊಳ್ಳುವ ಮೂಲಕ ಡಿಸಿ ಅವರನ್ನ ಭೇಟಿಯಾಗಿ ನಮಗೆ ಹತ್ತು ದಿನಗಳ ಕಾಲಾವಕಾಶವನ್ನ ಕೇಳಿದ್ದಾರೆ. ಡಿಸಿ ಅವರು ಹತ್ತು ದಿನಗಳ ಕಾಲಾವಕಾಶವನ್ನ ಕೊಡ್ತೀವಿ, ಆದ್ರೆ ನಮ್ಮ ಕೈಯಲ್ಲಿಲ್ಲ, ವಾಯುವ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೈಯಲ್ಲಿದೆ ಅನ್ನೋದನ್ನ ಹೇಳಿದ್ದಾರೆ. ಹೀಗಾಗಿ ಈಗ ಚೆಂಡು Pollution Board ಕೈಯಲ್ಲಿದೆ. ಹೀಗಾಗಿ ಒಂದ್ ವೇಳೆ Pollution Board ಏನಾದ್ರೂ ಗೇಟ್ ಅನ್ನ ತೆರೆಯೋದಕ್ಕೆ ಅವಕಾಶವನ್ನ ಕೊಡ್ತು ಅಂತ ಹೇಳಿ ಆದ್ರೆ, ತನ್ನ ಆದೇಶವನ್ನ ವಾಪಸ್ ತೆಗೆದುಕೊಳ್ತು ಅಂತ ಹೇಳಿ ಆದ್ರೆ Jollywood Studio ಓಪನ್ ಆಗುತ್ತೆ. ಇವತ್ತೇ ಇವತ್ತೇ ಬಿಗ್ ಬಾಸ್ ನ ಸ್ಪರ್ಧಿಗಳೆಲ್ಲರೂ ಕೂಡ Jollywood ಸ್ಟುಡಿಯೋಗೆ ಶಿಫ್ಟ್ ಆಗುವಂತ, ಸ್ಥಳಾಂತರ ಆಗುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಟ್ಟಾರೆ ಇದೆಲ್ಲ ತಾಂತ್ರಿಕವಾದಂತಹ ಕಾರಣಗಳಿದಾವಲ್ಲ, ಇದನ್ನ ಹೊರತುಪಡಿಸಿ ಈಗಲ್ಟನ್ ರೆಸಾರ್ಟ್ ನಲ್ಲಿ ಇರುವಂತಹ ಹದಿನೇಳು ಸ್ಪರ್ಧಿಗಳು ಕೂಡ ಇನ್ನೇನು ಕೆಲವೇ ಹೊತ್ತಿನಲ್ಲಿ Jollywood ಸ್ಟುಡಿಯೋದ ಒಳಗಡೆ ಇರುವ ಲಕ್ಸುರಿ ಮನೆ ಬಿಗ್ ಬಾಸ್ ಹೌಸ್ ನ ಒಳಗಡೆ ಶಿಫ್ಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಭಾರಿ ಕುತೂಹಲ ಇದೆ. ಕಾನೂನು ಹೋರಾಟ ರಿಟ್ ಅನ್ನ ವಾಪಸ್ ಪಡೆದಿರೋದ್ರಿಂದಾಗಿ ಬಹುತೇಕ ಇವತ್ತೇ ಶಿಫ್ಟ್ ಆಗ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಇದೆ. ಆದ್ರೆ ಈ ಹೊತ್ತಿನ ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ಶಿಫ್ಟ್ ಆಗೋದು ಬಹುಶಃ ರಾತ್ರಿ ಹೊತ್ತಿಗೆ ಆಗ್ಬಹುದು ಅಂತೇಳಿ ಹೇಳ್ತಾ ಇದ್ದಾರೆ. ಸದ್ಯಕ್ಕಂತೂ ಭಾರಿ ಕುತೂಹಲ ಇದೆ, ಇಡೀ ರಾಜ್ಯದ ಜನ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಬಿಗ್ ಬಾಸ್ ಶೋಗೆ ಎದುರಾಗಿರುವಂತ ಇದೊಂದು ಕಂಟಕ ಇದೆಯಲ್ಲ, ಇದನ್ನ ಸರಿಪಡಿಸಿಕೊಂಡು ಹತ್ತು ದಿನದ ಒಳಗಡೆ ಎಲ್ಲಾ ನೋಟಿಸ್ ಅನ್ನ ಅವ್ರು ಕೊಟ್ಟಿದ್ರು ಕೂಡ ಉಲ್ಲಂಘನೆ ಮಾಡಿದ್ರು. ಎಲ್ಲಾ ನಿಯಮಗಳನ್ನ ಪಾಲಿಸಿಕೊಂಡು ನಾವು ಎಲ್ಲವನ್ನು ಕೂಡ ಸರಿಪಡಿಸಿಕೊಳ್ತೀವಿ ಅಂತೇಳಿ ಹೇಳಿರೋದ್ರಿಂದಾಗಿ ಬಹುತೇಕ ಇವತ್ತೇ ಫೈನಲ್ ಆಗಿ ಏನಾದ್ರೂ Jollywood ಸ್ಟುಡಿಯೋದ ಅಥವಾ ಆ ಒಂದು ರೆಸಾರ್ಟ್ ನ ಬಾಗಿಲು ಓಪನ್ ಆಯ್ತು ಅಂತ ಹೇಳಿದ್ರೆ ಎಲ್ಲಾ ಸ್ಪರ್ಧಿಗಳು ಶಿಫ್ಟ್ ಆಗ್ತಾರೆ. ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆಗೆ ನಾನು ರಂಜಿತ್ ಶ್ರೀಯ, Republic Kannada, ಬಿಡದಿ.
ನಮಸ್ಕಾರ, ರಿಪೋರ್ಟರ್ಸ್ ಬುಲೆಟಿನ್ಗೆ ಸ್ವಾಗತ. ನಾನು ಪ್ರವೀಣ್. ನಮ್ಮ ಎಲ್ಲಾ ಜಿಲ್ಲಾ ವರದಿಗಾರರು ನನ್ನ ಜೊತೆ ಇದೀಗ ಲೈವ್ ಆಗಿ ಕನೆಕ್ಟ್ ಆಗಿದ್ದಾರೆ. ಇದೀಗ ರಿಪೋರ್ಟರ್ಸ್ ಬುಲೆಟಿನ್ ನಲ್ಲಿ ಮೊದಲ ಸುದ್ದಿಯನ್ನ ನೋಡ್ತಾ ಹೋಗೋಣ ಬನ್ನಿ. ಕರ್ನಾಟಕದ ಜನಪ್ರಿಯ ಶೋ ಆದಂತ ಬಿಗ್ ಬಾಸ್ ನಡೀತಾ ಇದ್ದ Jollywood ಸ್ಟುಡಿಯೋದಲ್ಲಿ ಪರಿಸರ ನಿಯಮವನ್ನ ಉಲ್ಲಂಘನೆ ಮಾಡಿದೆ ಎಂಬ ಕಾರಣಕ್ಕಾಗಿ ಸಂಕಷ್ಟ ಎದುರಿಸ್ತಾ ಇದೆ. ಹೀಗಾಗಿ ಬೆಂಗಳೂರು ದಕ್ಷಿಣ ಡಿಸಿ ಅವರು ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಹೀಗಾಗಿ ರಿಟ್ ಅರ್ಜಿಯನ್ನು ವಾಪಸ್ ಪಡೆದಿದ್ದಾರೆ. ಇನ್ನು ಮುಂದೆ ಬಿಗ್ ಬಾಸ್ ನಡೆಯುತ್ತಾ ನಡೆಯಲ್ವಾ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ನಿಯಮಬಾಹಿರವಾಗಿ Jollywood ರೆಸಾರ್ಟ್ ನಲ್ಲಿ Pollution Board ನ ಕೆಲವೊಂದಿಷ್ಟು ನಿಯಮಗಳನ್ನ ಉಲ್ಲಂಘನೆ ಮಾಡಿ ನಡೀತಾ ಇದ್ದಂತಹ Bigg Boss show season twelve ಇದನ್ನ ಸಂಪೂರ್ಣವಾಗಿ ಈಗ ಸ್ಥಗಿತ ಮಾಡಲಾಗಿದೆ, ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಇದರ ನಡುವೆ ಕಾನೂನು ಹೋರಾಟವನ್ನ ಮಾಡಿದಂತಹ Jollywood ಸಂಸ್ಥೆ ಇತ್ತಲ್ಲ, ಈಗ ತಾನು ಸಲ್ಲಿಸಿದಂತ ರಿಟ್ ಅರ್ಜಿಯನ್ನ ವಾಪಸ್ ತೆಗೆದುಕೊಳ್ಳುವ ಮೂಲಕ ಡಿಸಿ ಅವರನ್ನ ಭೇಟಿಯಾಗಿ ನಮಗೆ ಹತ್ತು ದಿನಗಳ ಕಾಲಾವಕಾಶವನ್ನ ಕೇಳಿದ್ದಾರೆ. ಡಿಸಿ ಅವರು ಹತ್ತು ದಿನಗಳ ಕಾಲಾವಕಾಶವನ್ನ ಕೊಡ್ತೀವಿ, ಆದ್ರೆ ನಮ್ಮ ಕೈಯಲ್ಲಿಲ್ಲ, ವಾಯುವ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೈಯಲ್ಲಿದೆ ಅನ್ನೋದನ್ನ ಹೇಳಿದ್ದಾರೆ. ಹೀಗಾಗಿ ಈಗ ಚೆಂಡು Pollution Board ಕೈಯಲ್ಲಿದೆ. ಹೀಗಾಗಿ ಒಂದ್ ವೇಳೆ Pollution Board ಏನಾದ್ರೂ ಗೇಟ್ ಅನ್ನ ತೆರೆಯೋದಕ್ಕೆ ಅವಕಾಶವನ್ನ ಕೊಡ್ತು ಅಂತ ಹೇಳಿ ಆದ್ರೆ, ತನ್ನ ಆದೇಶವನ್ನ ವಾಪಸ್ ತೆಗೆದುಕೊಳ್ತು ಅಂತ ಹೇಳಿ ಆದ್ರೆ Jollywood Studio ಓಪನ್ ಆಗುತ್ತೆ. ಇವತ್ತೇ ಇವತ್ತೇ ಬಿಗ್ ಬಾಸ್ ನ ಸ್ಪರ್ಧಿಗಳೆಲ್ಲರೂ ಕೂಡ Jollywood ಸ್ಟುಡಿಯೋಗೆ ಶಿಫ್ಟ್ ಆಗುವಂತ, ಸ್ಥಳಾಂತರ ಆಗುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಟ್ಟಾರೆ ಇದೆಲ್ಲ ತಾಂತ್ರಿಕವಾದಂತಹ ಕಾರಣಗಳಿದಾವಲ್ಲ, ಇದನ್ನ ಹೊರತುಪಡಿಸಿ ಈಗಲ್ಟನ್ ರೆಸಾರ್ಟ್ ನಲ್ಲಿ ಇರುವಂತಹ ಹದಿನೇಳು ಸ್ಪರ್ಧಿಗಳು ಕೂಡ ಇನ್ನೇನು ಕೆಲವೇ ಹೊತ್ತಿನಲ್ಲಿ Jollywood ಸ್ಟುಡಿಯೋದ ಒಳಗಡೆ ಇರುವ ಲಕ್ಸುರಿ ಮನೆ ಬಿಗ್ ಬಾಸ್ ಹೌಸ್ ನ ಒಳಗಡೆ ಶಿಫ್ಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಭಾರಿ ಕುತೂಹಲ ಇದೆ. ಕಾನೂನು ಹೋರಾಟ ರಿಟ್ ಅನ್ನ ವಾಪಸ್ ಪಡೆದಿರೋದ್ರಿಂದಾಗಿ ಬಹುತೇಕ ಇವತ್ತೇ ಶಿಫ್ಟ್ ಆಗ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಇದೆ. ಆದ್ರೆ ಈ ಹೊತ್ತಿನ ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ಶಿಫ್ಟ್ ಆಗೋದು ಬಹುಶಃ ರಾತ್ರಿ ಹೊತ್ತಿಗೆ ಆಗ್ಬಹುದು ಅಂತೇಳಿ ಹೇಳ್ತಾ ಇದ್ದಾರೆ. ಸದ್ಯಕ್ಕಂತೂ ಭಾರಿ ಕುತೂಹಲ ಇದೆ. ಇಡೀ ರಾಜ್ಯದ ಜನ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಬಿಗ್ ಬಾಸ್ ಶೋಗೆ ಎದುರಾಗಿರುವಂತ ಇದೊಂದು ಕಂಟಕ ಇದೆಯಲ್ಲ, ಇದನ್ನ ಸರಿಪಡಿಸಿಕೊಂಡು ಹತ್ತು ದಿನದ ಒಳಗಡೆ ಎಲ್ಲಾ ನೋಟಿಸ್ ಅನ್ನ ಅವ್ರು ಕೊಟ್ಟಿದ್ರು ಕೂಡ ಉಲ್ಲಂಘನೆ ಮಾಡಿದ್ರು. ಎಲ್ಲಾ ನಿಯಮಗಳನ್ನ ಪಾಲಿಸಿಕೊಂಡು ನಾವು ಎಲ್ಲವನ್ನು ಕೂಡ ಸರಿಪಡಿಸಿಕೊಳ್ತೀವಿ ಅಂತೇಳಿ ಹೇಳಿರೋದ್ರಿಂದಾಗಿ ಬಹುತೇಕ ಇವತ್ತೇ ಫೈನಲ್ ಆಗಿ ಏನಾದ್ರೂ Jollywood ಸ್ಟುಡಿಯೋದ ಅಥವಾ ಆ ಒಂದು ರೆಸಾರ್ಟ್ ನ ಬಾಗಿಲು ಓಪನ್ ಆಯ್ತು ಅಂತ ಹೇಳಿದ್ರೆ ಎಲ್ಲಾ ಸ್ಪರ್ಧಿಗಳು ಶಿಫ್ಟ್ ಆಗ್ತಾರೆ. ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆಗೆ ನಾನು ರಂಜಿತ್ ಶ್ರೀಯ, Republic Kannada, ಬಿಡದಿ.